ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊದಲೇ ಗಾಯಗೊಂಡು ಇನ್ನಿಲ್ಲದ ಹಾಗೆ ನಿತ್ರಾಣವಾಗಿದೆ ಕಾಂಗ್ರೆಸ್ ಪಕ್ಷ. ಅದರ ಮೇಲೆ ಬರೆ ಎಳಿತಾ ಇದ್ದಾರೆ ಅಖಿಲೇಶ್ ಯಾದವ್. ಏನು ವಿಷಯ ನಿಮಗೆ ಗೊತ್ತು? ಈಗಾಗಲೇ ಸಿಲಿಗುರಿಗೆ ಎಂಟ್ರಿ ಆಗಬಾರದು ಅಂತ ಮಮತಾ ಬ್ಯಾನರ್ಜಿ ಇವರಿಗೆ ಅನುಮತಿಯನ್ನೇ ಕೊಡಲಿಲ್ಲ ರಾಹುಲ್ ಗಾಂಧಿ ಅವರಿಗೆ ಭಾರತ್ ಜೋಡೋ ಯಾತ್ರೆಗೆ. ಆ ಕಡೆ ಬಿಹಾರದಲ್ಲಿ ಮತ್ತೆ ಭಾರತೀಯ ಜನತಾ ಪಕ್ಷದ ಸಖ್ಯವನ್ನು ಮಾಡಿಕೊಂಡ್ರು ನಿತೀಶ್ ಕುಮಾರ್. ಯಾವ ಆರ್ಕಿಟೆಕ್ಟ್ ಅಂತ ಜೈರಾಮ್ ರಮೇಶ್ ಹೇಳ್ತಾ ಇದ್ರಲ್ಲ, ಇಂಡಿ ಅಲಯನ್ಸ್ನ ಆರ್ಕಿಟೆಕ್ಟ್ ಅಂತ ನಿತೀಶ್ ಕುಮಾರ್ಗೆ, ಆ ಆರ್ಕಿಟೆಕ್ಟೇ ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಇವರು ಇಂಡಿ ಅಲಯನ್ಸ್ನ. ಇವರ ಕೋ ಆರ್ಕಿಟೆಕ್ಟ್ ಅಂತ ಯಾವ ಮಮತಾ ಬೇಗಮ್ ಇದ್ರೋ ಅವರು ಇವರಿಗೆ ಅನುಮತಿಯನ್ನು ಕೊಟ್ಟಿಲ್ಲ ರಾಹುಲ್ ಗಾಂಧಿ ಅವರಿಗೆ. ಇದರ ಮಧ್ಯೆ ಒಂದು ಬೆಳವಣಿಗೆ ಆಗಿದೆ, ಅದು ಉತ್ತರ ಪ್ರದೇಶದಲ್ಲಿ. ಉತ್ತರ ಪ್ರದೇಶದ ಮಾಜಿ ಮುಖ್ಯಮಂತ್ರಿ, ಸಮಾಜವಾದಿ ಪಾರ್ಟಿಯ ಮುಖ್ಯಸ್ಥ ಅಖಿಲೇಶ್ ಯಾದವ್ ಒಂದು ಟ್ವೀಟ್ ಮಾಡ್ತಾರೆ. ಟ್ವೀಟ್ ಮಾಡಿ ನಾವು 11 ಸ್ಥಾನಗಳನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕೊಡುವ ಆಫರ್ ನೀಡಿದ್ದೇವೆ ಅಂತ ಒಂದು ಟ್ವೀಟ್ ಮಾಡ್ತಾರೆ. 1.8 ಮಿಲಿಯನ್ ಜನ ಅದನ್ನು ನೋಡ್ತಾರೆ, 18 ಲಕ್ಷ ಜನ. ಅವ್ರು ಹೇಳ್ತಾರೆ 11 ಸೀಟು ಕಾಂಗ್ರೆಸ್ಗೆ, 3 ಸೀಟು RLDಗೆ, ರಾಷ್ಟ್ರೀಯ ಲೋಕದಳ. ಈ ರೀತಿಯಾದಂಥ ಒಂದು ಟ್ವೀಟ್ ನೋಡಿದ ತಕ್ಷಣ ಇದ್ದಕ್ಕಿದ್ದ ಹಾಗೆ ಕಂಗಾಲಾಗ್ಬಿಡ್ತಾರೆ ಜೈರಾಮ್ ರಮೇಶ್ ಅವರು. ಜೈರಾಮ್ ರಮೇಶ್ ಅವರು ಅದಕ್ಕೊಂದು ಕೌಂಟರ್ ಕೊಡ್ತಾರೆ, ನಾವು ಇನ್ನೂವರೆಗೆ ಮಾತುಕತೆಯನ್ನೇ ಆರಂಭಿಸಿಲ್ಲ ಅಂತ. ಅಲ್ಲ ಸ್ವಾಮಿ, ಯಾರು ಅಲ್ಲಿ ಪ್ರಾದೇಶಿಕ ಪಕ್ಷ ಆಗಿದೆಯೋ, ಯಾರು ಮುಖ್ಯ ಭೂಮಿಕೆಯಲ್ಲಿದ್ದಾರೋ ಅವರು ಬಾಯಿ ಬಿಟ್ಟು ಹೇಳ್ತಾ ಇದ್ದಾರೆ ನಾವು ಕೊಡೋದೇ ನಿಮಗೆ 11 ಸ್ಥಾನ ಅಂತ. ಇನ್ನು ಮಾತುಕತೆ ಆರಂಭಿಸುವ ಪ್ರಶ್ನೆ ಎಲ್ಲಿಂದ ಬರುತ್ತೆ? ಇದು ಸದ್ಯದ ಚೋದ್ಯ. ಹಾಗಾದರೆ ಯಾಕೆ ಅಖಿಲೇಶ್ ಯಾದವ್ ಇವರಿಗೆ ಆಸ್ಪದವನ್ನು ಕೊಡ್ತಾ ಇಲ್ಲ? ನಂಬರ್ 1. ಯಾವ ಸೀಟುಗಳನ್ನು ಬಿಟ್ಟು ಕೊಡ್ತಾ ಇದ್ದಾರೆ ಅದು ನಂಬರ್ 2. ಇವ್ರು ಕೊಡ್ತಾ ಇರೋದು ಲಖನೌ ಸೀಟ್ನ ರಾಜನಾಥ್ ಸಿಂಗ್ದು. ಇವ್ರು ಕೊಡ್ತಾ ಇರೋದು ಅಖಿಲೇಶ್ ಯಾದವ್ ವಾರಣಾಸಿ ಸೀಟ್ನ ನರೇಂದ್ರ ಮೋದಿದು. ಯಾರನ್ನ ಕ್ಯಾಂಡಿಡೇಟ್ ಹಾಕ್ತೀರಿ? ಯಾವ ಅಜಯ್ ರಾಯ್ ಈಗಾಗಲೇ ನಿಂತು ಸೋತು ನಿತ್ರಾಣ ಆಗಿದಾರೋ ಅಲ್ಲಿ ಲೋಕಸಭಾ ಕ್ಷೇತ್ರದಲ್ಲಿ ವಾರಣಾಸಿಯಲ್ಲಿ, ಮತ್ತೆ ಅವರನ್ನೇ ಪಿಚ್ ಮಾಡುವಂಥ ಅನಿವಾರ್ಯತೆ ಒದಗಿ ಬಂದಿದೆ. ಲಖನೌಗೆ ಕ್ಯಾಂಡಿಡೇಟೇ ಇಲ್ಲ. ಇದಕ್ಕಿಂತ ಹಿಂದೆ ಹೋಗಿ ನೀವು 2017ರ ಒಂದು ಘಟನೆಯನ್ನು ನೆನಪಿಸ್ಕೋಬೇಕು. 2017ರಲ್ಲಿ ಇದೇ ಕಾಂಗ್ರೆಸ್ಸು ಮತ್ತು ಇದೇ ಸಮಾಜವಾದಿ ಪಾರ್ಟಿ ಒಟ್ಟಿಗೆ ವಿಧಾನಸಭಾ ಚುನಾವಣೆಯಲ್ಲಿ ಸೆಣಸಿದ್ದವು ಉತ್ತರ ಪ್ರದೇಶದಲ್ಲಿ. 100 ಸ್ಥಾನಗಳನ್ನು ಬಿಟ್ಟುಕೊಟ್ಟಿದ್ರು. 100 ಸ್ಥಾನಗಳನ್ನು ಅಖಿಲೇಶ್ ಯಾದವ್ ಬಂದದ್ದು ಎಷ್ಟು ಗೊತ್ತಾ? ಗೆದ್ದಿದ್ದು ಎಷ್ಟು ಹೇಳಿ ನೋಡೋಣ, ಎರಡೇ ಎರಡು ಸೀಟು. 100 ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿ ಕಾಂಗ್ರೆಸ್ಸು 2 ಸೀಟ್ಗಳನ್ನು ಗಳಿಸಿತ್ತು. ಸ್ವತಃ ರಾಹುಲ್ ಗಾಂಧಿ ಇಡೀ ಉತ್ತರ ಪ್ರದೇಶದಲ್ಲಿ ಪ್ರಚಾರವನ್ನು ಮಾಡಿದ್ರು. ಉಳಿದ ಸ್ಥಾನಗಳಲ್ಲಿ ಸ್ಪರ್ಧಿಸಿದ್ದಂಥ ಅಖಿಲೇಶ್ ಯಾದವ್ ಕೇವಲ 47 ಸೀಟ್ಗಳನ್ನು ಗಳಿಸಿದ್ರು.
ಹೀನಾತಿ ಹೀನ ಸೋಲನ್ನು ಕಂಡಿದ್ರು. ಆವಾಗಲೇ ಮುಖ್ಯಮಂತ್ರಿ ಆದಂಥವರ ಹೆಸರು YogiAdityanath. ಇನ್ನೂ YogiAdityanath ಅವಾಗ ಪವರ್ ಜನರಿಗೆ ಗೊತ್ತಿರಲಿಲ್ಲ, ಆತ ಮುಖ್ಯಮಂತ್ರಿ ಅನ್ನುವಂಥ ಕಲ್ಪನೆ ಕೂಡ ಇರಲಿಲ್ಲ. ಅದಾದ ಮೇಲೆ YogiAdityanath ಉತ್ತರ ಪ್ರದೇಶಕ್ಕೆ ಬರ್ತಾರೆ. ಉತ್ತರ ಪ್ರದೇಶದ ಚರಿಷ್ಮಾನೆ ಬದಲಿ ಮಾಡಿಬಿಡ್ತಾರೆ. ಅವರ ಪ್ರಭಾವಳಿ ರಾಷ್ಟ್ರವ್ಯಾಪಿ ಎಲ್ಲ ಕಡೆ ಇನ್ನಿಲ್ಲದ ಹಾಗೆ ಹರಡತ್ತೆ. ಅದಾದ ಮೇಲೆ ಬಂದಂಥ 2022ರ ಚುನಾವಣೆಯಲ್ಲಿ ಕಾಂಗ್ರೆಸ್ ನೆಲ ಕಚ್ಚಿ ಹೋಗುತ್ತೆ. ಸ್ವತಃ ಪ್ರಿಯಾಂಕಾ ವಾಡ್ರಾ ವರ್ಷಗಟ್ಟಲೆ ಅಲ್ಲಿ ಮನೆ ಮಾಡಿಕೊಂಡು ಹೋರಾಟ ಮಾಡಿದರೂ ಕೂಡ ಯಾವುದೇ ರೀತಿಯ ಫಲಶ್ರುತಿ ಲಭ್ಯ ಆಗುವುದಿಲ್ಲ. ಇದೆಲ್ಲವನ್ನ ಮನಗಂಡಂಥ ಅಖಿಲೇಶ್ ಯಾದವ್ ಯಾವ ಕಾರಣಕ್ಕಾಗಿ ಕಾಂಗ್ರೆಸ್ಗೆ ನಾವು ಸೀಟು ಬಿಟ್ಟು ಕೊಡಬೇಕು? ಸೆಣಸಾಡುವುದಾದರೆ ನಾವೇ ಸೆಣಸಾಡೋಣ. ಏಕೆಂದರೆ ಪ್ರಾದೇಶಿಕವಾಗಿ ಸಮಾಜವಾದಿ ಪಾರ್ಟಿಗೆ ಅಲ್ಲಿ ಅಭ್ಯರ್ಥಿಗಳಿದ್ದಾರೆ ಉತ್ತರ ಪ್ರದೇಶದಲ್ಲಿ. ಸೋಲೋದು ಗೆಲ್ಲುವುದು ಬೇರೆ ವಿಚಾರ, ಆದರೆ ದುಡ್ಡು ಕೊಟ್ಟು ಟಿಕೆಟ್ ಕೊಳ್ಳುವಂಥ ಅಭ್ಯರ್ಥಿಗಳು ಬೇಕಾದಷ್ಟು ಜನ ಇದ್ದಾರೆ. ನೀವೇನಾದರೂ ಉತ್ತರ ಪ್ರದೇಶದಲ್ಲಿ ಪ್ರವಾಸ ಮಾಡಿದರೆ ನಿಮಗೆ ಎಲ್ಲಿಯೂ ಕೂಡ ಇತರ ಪಕ್ಷಗಳ ಬ್ಯಾನರ್ ಆಗಲಿ ಹೋಲ್ಡಿಂಗ್ ಆಗಲಿ ಎಲ್ಲಿಯೂ ಕಾಣೋದಿಲ್ಲ. ಅಲ್ಲೊಂದು ಇಲ್ಲೊಂದು ಎಲ್ಲಾದರೂ ಸಮಾಜವಾದಿ ಪಾರ್ಟಿ ಒಂದಷ್ಟು ಪೋಸ್ಟರ್ಗಳು ಬ್ಯಾನರ್ಗಳು ಬಿಟ್ಟರೆ ನಿಮಗೆ ಅಲ್ಲಿ ಬೇರೆ ಪಕ್ಷಗಳ ಅಸ್ತಿತ್ವವೇ ಕಾಣುವುದಿಲ್ಲ. ಕೇವಲ ಇಬ್ಬರೇ ಇಬ್ಬರು ನಿಮಗೆಲ್ಲ ಕಡೆ ಕಾಣೋದು, ಒಂದು narendramodi, ಇನ್ನೊಂದು YogiAdityanath. ಆ ಮಟ್ಟಿಗೆ ಉತ್ತರ ಪ್ರದೇಶದಲ್ಲಿ ತಮ್ಮ ವ್ಯಾಪಕವಾದಂಥ ಅಭಿಯಾನವನ್ನು ಭಾರತೀಯ ಜನತಾ ಪಕ್ಷ ಮಾಡಿದೆ, ಅಂಥದ್ದೊಂದು ಪ್ರಭಾವಳಿಯನ್ನು ನಿರ್ಮಿಸಿದೆ. ಹೀಗಾಗಿ ಯಾರು ಉತ್ತರ ಪ್ರದೇಶದ ಗದ್ದುಗೆಯನ್ನು ಗೆಲ್ಲುತ್ತಾರೋ ಅವರು ದಿಲ್ಲಿಯ ಗದ್ದುಗೆಯನ್ನು ಗೆಲ್ಲುತ್ತಾರೆ ಅನ್ನುವಂಥ ಮಾತನ್ನು ಮತ್ತೊಮ್ಮೆ ಪುಷ್ಟೀಕರಿಸುವಾಗೆ ಭಾರತೀಯ ಜನತಾ ಪಕ್ಷ ತನ್ನ ತಯಾರಿಯನ್ನು ಮಾಡಿಕೊಂಡಿದೆ. ಈಗ ಅಖಿಲೇಶ್ ಯಾದವ್ ಎದುರಿಗಿರುವಂಥ ಪ್ರಶ್ನೆ, ಕಾಂಗ್ರೆಸ್ಗೆ ಇನ್ನಷ್ಟು ಬಾರ್ಗೇನ್ ಮಾಡಲಿಕ್ಕೆ ಅವಕಾಶ ಕೊಡಬೇಕಾ ಇಲ್ವಾ ಅಂತ. ಆದರೆ ಆತ ಅವಕಾಶ ಕೊಡುವುದಿಲ್ಲ ಅಂತ ಸಾರ್ಲಿಕ್ಕೋಸ್ಕರ ಈ ರೀತಿಯಾದಂಥ ಟ್ವೀಟನ್ನು ಮಾಡ್ತಾರೆ. ಜೈರಾಮ್ ರಮೇಶ್ ಇದನ್ನು ವಿರೋಧಿಸ್ತಾರೆ, ನಾವು ಮಾತುಕತೆಯನ್ನು ಆಡಿಲ್ಲ ಅಂತಾರೆ. ಆದರೆ ಫಲಶ್ರುತಿ ಮಾತ್ರ ಸ್ಪಷ್ಟವಾಗಿದೆ, ಕಾಂಗ್ರೆಸ್ ಪಕ್ಷಕ್ಕೆ ಅಲ್ಲಿ ಯಾವುದೇ ರೀತಿಯ ಮಣೆ ಹಾಕಲಿಕ್ಕೆ ಅಲ್ಲಿಯ ಪ್ರಾದೇಶಿಕ ಪಕ್ಷಗಳು ಸಿದ್ಧವಿಲ್ಲ. ಯಾವ ರೀತಿಯ ಸ್ಥಿತಿಗೆ ಬಂತು ನೋಡಿ, ಒಂದು ರಾಷ್ಟ್ರೀಯ ಪಕ್ಷವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಯಾವ ರಾಜ್ಯದಲ್ಲಿಯೂ ಮನ್ನಣೆ ಇಲ್ಲ, ಯಾವ ಪ್ರಾದೇಶಿಕ ಪಕ್ಷಗಳು ಇವರನ್ನು ಒಪ್ಕೋತಾ ಇಲ್ಲ. ಮಮತಾ ಬ್ಯಾನರ್ಜಿಯಿಂದ ಹಿಡಿದು ಅಲ್ಲಿ ಭಗವಂತ್ ಸಿಂಗ್ ಮಾನ್ನಿಂದ ಹಿಡಿದು ಅರವಿಂದ್ ಕೇಜ್ರಿವಾಲಿಂದ ಅಖಿಲೇಶ್ ಯಾದವ್, ನಿತೀಶ್ ಕುಮಾರ್, ಯಾರ ಹೆಸರು ಹೇಳ್ತೀರಿ ಎಲ್ಲರೂ ನಮಗೆ ಕಾಂಗ್ರೆಸ್ ಬೇಡ ಅಂತಾರೆ. ಆದರೆ ಕಾಂಗ್ರೆಸ್ಸಿನ ಸಾರಥ್ಯದಲ್ಲಿ ಇವರೆಲ್ಲ ಒಟ್ಟಿಗೆ ಕೂಡಿ ಇಂಡಿಯಾ ಅಲಯನ್ಸ್ ಅಂತ ಮೊನ್ನೆ ಮೊನ್ನೆವರೆಗೂ ಮಾಡ್ಕೊಂಡಿದ್ರು. ಇವತ್ತು ಇಂಡಿಯಾ ಅಲಯನ್ಸ್ ಅನ್ನುವುದು ಅಸ್ತಿತ್ವದಲ್ಲೇ ಇರಲಾರದಂಥ ಒಂದು ಭೂತ ಛಾಯೆಯಾಗಿ ಉಳ್ಕೊಂಡಿದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.